ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಹೇತುಕ ಕರ್ಮದಲ್ಲಿ ಭಗವಂತ. ಇಂದು ನಮಗೆ ನಿಜವಾಗಿಯೂ ನಮ್ಮ ಅಂತರಂಗವನ್ನು ಅರಿತುಕೊಳ್ಳುವ ಅವಶ್ಯಕತೆ ಇರುತ್ತದೆ. ಸತ್ಕರ್ಮವೇ ಆಗಲಿ ಅಥವಾ ದುಷ್ಕರ್ಮವೇ ಆಗಲಿ, ಅದರ ಪರಿಣಾಮವು ಅದರ ಹೇತುವನ್ನು ಅವಲಂಬಿಸಿರುತ್ತದೆ, ಅಂದರೆ ಅದರ ಉದ್ದೇಶವನ್ನು ಅವಲಂಬಿಸಿರುತ್ತದೆ. ಸಾಕಷ್ಟು ಪುಣ್ಯ ಕರ್ಮ ಮಾಡಿ ವಿಷಯ ಪ್ರಾಪ್ತಿಯ ಉದ್ದೇಶವನ್ನೇ ಇಟ್ಟುಕೊಂಡಿದ್ದರೆ ಏನು ಪ್ರಯೋಜನ? ಹೆಂಡತಿ ಮಕ್ಕಳನ್ನು ಬಿಟ್ಟು ದೈಹಿಕವಾಗಿ ಅನೇಕ ರೀತಿಯಿಂದ ಕಷ್ಟಪಟ್ಟರು ಎಲ್ಲಿಯವರೆಗೆ ಮನಸ್ಸು ಭಗವಂತನಲ್ಲಿ ಇಲ್ಲವೋ ಅಲ್ಲಿಯವರೆಗೆ ಶ್ರೀರಾಮನ ದರ್ಶನವಾಗಲಾರದು. ಮನಸ್ಸಿಗೆ ಭಗವಂತನ ತಳಮಳ ಹತ್ತಿದರೆ ಮಾತ್ರ ಅದರ ಉಪಯೋಗವಾಗುತ್ತದೆ. ಅಹೇತುಕ ಕರ್ಮದಲ್ಲಿ ಭಗವಂತನಿರುತ್ತಾನೆ. ಅಂದರೆ ಯಾವ ಉದ್ದೇಶವನ್ನು ಇಟ್ಟುಕೊಳ್ಳದೆ ಮಾಡುವ ಕರ್ಮದಲ್ಲಿ, ಯಾವ ಕಾಮ್ಯಕವೂ ಇಲ್ಲದಂತಹ ಕರ್ಮದಲ್ಲಿ ಭಗವಂತನಿರುತ್ತಾನೆ. ಆದ್ದರಿಂದ ನಾವೂ ಕೂಡ ಕರ್ಮಗಳನ್ನು ಅದೇ ರೀತಿ ಮಾಡಬೇಕು. ವಾಸ್ತವಿಕವಾಗಿ ಪ್ರಾಪಂಚಿಕರಷ್ಟು ಕಷ್ಟವು ಸಾಧಕರಿಗೆ, ಪಾರಮಾರ್ಥಿಕರಿಗೆ ಇರುವುದಿಲ್ಲ. ಪ್ರಾಪಂಚಿಕರ ಕಷ್ಟದ ಅರ್ಧದಷ್ಟನ್ನಾದರೂ ಭಗವಂತನಿಗಾಗಿ ಮಾಡಿದ್ದೇ ಆದರೆ ಸಾಕಷ್ಟು ಫಲವು ನಮ್ಮ ಪದರಿನಲ್ಲಿ ಬೀಳುತ್ತದೆ. ಭಗವಂತನು ಇಂದು ನಮ್ಮನ್ನು ಯಾವ ಪರಿಸ್ಥಿತಿಯಲ್ಲಿ ಇಟ್ಟಿರುವನೋ ಅದರಲ್ಲಿ ಇದ್ದುಕೊಂಡೇ ಅವನನ್ನು ಅರಿಯುವುದು ಸಹಜ ಶಕ್ಯವಿದೆ. ಆದರೆ ನಾವು ವಿಷಯದ ಕಡೆಗೆ ದೃಷ್ಟಿಯನ್ನಿಟ್ಟುಕೊಂಡು ಕರ್ಮ ಮಾಡುತ್ತೇವೆ ಹಾಗೂ ಭಗವಂತನ ದರ್ಶನ ಆಗುವುದಿಲ್ಲವೆಂದು ದುಃಖಿಗಳಾಗುತ್ತೇವೆ. ಇದಕ್ಕೆ ಏನು ಮಾಡಬೇಕು? ದೈತ್ಯ ದಾನವರು ಭಗವಂತನನ್ನು ಕುರಿತು ತಪಶ್ಚರ್ಯ ಮಾಡಿದರು ಹಾಗೂ ಸಮರ್ಥರೂ ಕೂಡ ತಪಶ್ಚರ್ಯ ಮಾಡಿದರು. ದೈತ್ಯರು ಫಲಾಪೇಕ್ಷೆಯಿಂದ ಮಾಡಿದರು, ಆದ್ದರಿಂದ ಅವರಿಗೆ ವಿಷಯದ ಲಾಭವಾಯಿತು. ಆದರೆ ಭಗವಂತನು ದೂರವಾದನು. ಸಮರ್ಥರಿಗೆ ಭಗವಂತನ ಹೊರತಾಗಿ ಬೇರೆ ಯಾವ ಲಾಭವೂ ಬೇಕಾಗಿರಲಿಲ್ಲ. ಅವರು ಭಗವತ್ ಪ್ರಾಪ್ತಿಯನ್ನೇ ಸರ್ವಸ್ವವೆಂದು ತಿಳಿದರು. ಉತ್ಕಟವಾದ ಪ್ರೇಮದಿಂದ ಭಗವಂತನ ಧ್ಯಾಸ ಹತ್ತುತ್ತದೆ. ಭಗವಂತನನ್ನು ನೋಡಿ ನಿನ್ನ ಭೆಟ್ಟಿಯಾಯಿತು, ಇನ್ನು ನನಗೆ ಏನು ಬೇಡ ಎಂದು ಅನ್ನಿಸಬೇಕು. ಅಂದರೆ ಮಾತ್ರ ಅಹಂಭಾವವು ನಾಶ ಹೊಂದುತ್ತದೆ. ಭಗವಂತನ ಕೈಯು ಮುಂದೆ ಇದ್ದೇ ಇರುತ್ತದೆ, ಆದರೆ ನಾವು ನಮ್ಮ ಕೈಯನ್ನೇ ಮುಂದೆ ಒಯ್ಯುವುದಿಲ್ಲ.
ಬುದ್ಧಿಗಿಂತಲೂ ಹಾಗೂ ದುಡ್ಡಿಗಿಂತಲೂ ಸದಾಚರಣೆಯ ಪ್ರಭಾವವು ಹೆಚ್ಚಿಗೆ ಇರುತ್ತದೆ. ಸದಾಚಾರಿಯಾಗಿದ್ದು ಭಗವಂತನ ನಿಷ್ಠೆಯನ್ನಿಟ್ಟುಕೊಂಡು ಇದ್ದ ಪರಿಸ್ಥಿತಿಯಲ್ಲಿ ಸಮಾಧಾನದಿಂದಿರುವ ರೂಢಿ ಮಾಡಿಕೊಂಡರೆ ಪ್ರಪಂಚದಲ್ಲಿ ಸುಖವೆನಿಸುತ್ತದೆ. ಸುಖವನ್ನು ಬೇರೆ ಎಲ್ಲಿಂದಲೂ ಉತ್ಪನ್ನ ಮಾಡುವುದು ಇರುವುದಿಲ್ಲ. ಅದು ನಮ್ಮ ಮನಸ್ಸಿನ ವೃತ್ತಿಯಲ್ಲಿಯೇ ಇರುತ್ತದೆ. ನಾನು ಭಗವಂತನವನಿರುತ್ತೇನೆ, ಅದರಂತೆಯೇ ಎಲ್ಲ ಜನರು ಭಗವಂತನವರೇ ಇರುತ್ತಾರೆ. ಆದ್ದರಿಂದ ಭಗವಂತನನ್ನು ಪ್ರೇಮ ಮಾಡುವುದರಿಂದ ಎಲ್ಲ ಜನರ ಬಗ್ಗೆ ಪ್ರೇಮ ಉಂಟಾಗುತ್ತದೆ. ಭಗವಂತನ ಪ್ರಸಾದದಲ್ಲಿ ಒಂದು ಕಹಿ ಬಾದಾಮು ಬಂದರೂ ನಾವು ಅದನ್ನು ತಿನ್ನುತ್ತೇವೆ. ಅದರಂತೆ ಭಗವಂತನು ಒಂದೊಂದು ವೇಳೆ ದುಃಖವನ್ನು ಕೊಟ್ಟರೂ ನಾವು ಅದನ್ನು ಆನಂದದಿಂದ ಅನುಭವಿಸಬೇಕು. ನಾವು ಚಿಕಿತ್ಸಕ ಬುದ್ಧಿಯನ್ನು ಬದಿಗೆ ಸರಿಸಿ ಭಗವಂತನ ಸ್ಮರಣೆ ಮಾಡಬೇಕು. ನಾಮದ ಹೊರತಾಗಿ ಅಂತಃಕರಣವು ಶುದ್ಧವಾಗಲಾರದು. ಯಾವ ಮನುಷ್ಯನಿಗೆ ನಾಮಕ್ಕಿಂತಲೂ ಶ್ರೇಷ್ಠವಾದದ್ದಿಲ್ಲ ಎಂಬ ನಿಷ್ಠೆ ಉಂಟಾಗುತ್ತದೆಯೋ ಅವನಿಗೆ ಬೇರೆ ಏನೂ ಹೇಳಬೇಕಾಗುವುದಿಲ್ಲ. ಉಪ್ಪು ಎಂದು ತಿಳಿದು ಸಕ್ಕರೆ ತಿಂದರೂ ನಮಗೆ ಸಕ್ಕರೆಯ ರುಚಿ ಬರದೇ ಇರಲಾರದು. ಅದರಂತೆ ಯಾವುದೇ ಪರಿಸ್ಥಿತಿಯಲ್ಲಿ ನಾಮವನ್ನು, ರಾಮನಾಮವನ್ನು ತೆಗೆದುಕೊಂಡರೂ ಅದು ನಮಗೆ ತಾರಕವೇ ಆಗುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.